ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಮುಂಬೈನ ಸಂಧ್ಯಾ ಸೂರಿ. ನಾನೊಂದು ಸೀರೆಯ ಡಿಸೈನ್ ಸ್ಟುಡಿಯೋವನ್ನು ನಡೆಸುತ್ತಿದ್ದೇನೆ. ದೀಪಾವಳಿ ಎಂದರೆ ಆನಂದ, ಬೆಳಕು ಮತ್ತು ಸಂತೋಷವನ್ನು ಹಂಚಿಕೊಳ್ಳುವ ಹಬ್ಬದ ಸಮಯ. ಇದೇ ಸಂದರ್ಭದಲ್ಲಿ ನಾನು ನನ್ನ ಎಲ್ಲ ಸಿಬ್ಬಂದಿಗೆ ನಿಯಮಿತ ವೇತನದ ಜೊತೆಗೆ ಬೋನಸ್ ಅನ್ನು ಸಹ ಕೊಡುತ್ತೇನೆ. ಆದರೆ ಕಳೆದ ವರ್ಷ ನನ್ನ ಆರ್ಥಿಕ ಪರಿಸ್ಥಿತಿಯು ಯಾವುದೇ ಬೋನಸ್ ಕೊಡಲು ಸೂಕ್ತವಾಗಿರಲಿಲ್ಲ. ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನನ್ನ ಕುಟುಂಬದವರಂತಿದ್ದ ನನ್ನ ಸಿಬ್ಬಂದಿ ನಿರಾಶೆಗೊಳ್ಳುವುದನ್ನು ನೋಡಲು ಸಾಧ್ಯವಿರಲಿಲ್ಲ. ನನಗೆ ಹಣ ಬರುವಂತೆ ಮತ್ತು ನನ್ನ ಸಿಬ್ಬಂದಿಯವರ ಮುಖಗಳಲ್ಲಿ ಸಂತೋಷವನ್ನು ತರುವಂತೆ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಸಹಾಯ ಮಾಡಲು ಪ್ರಾರ್ಥಿಸಿದೆ. ಮರುದಿನ ನನ್ನ ಬ್ಯಾಂಕ್ನಿಂದ ನನ್ನ ಖಾತೆಗೆ 88,000 ರೂಪಾಯಿಗಳು ಜಮಾ ಆಗಿರುವುದಾಗಿ ಸುದ್ದಿಯು ಬಂದಿತು. ಎಲ್ಲಿಂದ ಬಂತೆಂದು ತಿಳಿಯದೆ ನನ್ನ ಕಣ್ಣುಗಳನ್ನು ನಾನೇ ನಂಬಲು ಸಾಧ್ಯವಾಗಲಿಲ್ಲ. ಬಹುಶಃ ಯಾವುದೋ ಮೋಸವಾಗಿರಬೇಕೆಂದು ಅಂದುಕೊಂಡೆ. ಇದು ಎಲ್ಲಿಂದ ಬಂತೆಂದು ಬ್ಯಾಂಕ್ಗೆ ಹೋದೆ. ಆದರೆ ಬ್ಯಾಂಕ್ ಅಧಿಕಾರಿಗಳು ಸಹ ಆಶ್ಚರ್ಯಚಕಿತರಾದರು. ಅದು ಯಾವ ನಿರ್ದಿಷ್ಟ ಗ್ರಾಹಕರಿಂದ ಬಂತೆಂದು ವಹಿವಾಟು ಇತಿಹಾಸದಿಂದ ತಿಳಿಯಲು ಅಸಾಧ್ಯವಾಗಿತ್ತು. ಆಗ ನನಗೆ ಇದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನಗಾಗಿ ಪ್ರತ್ಯಕ್ಷವಾಗಿಸಿರುವುದೆಂದು ಅರಿತುಕೊಂಡೆ. ಇದು ಅವರ ಆಶೀರ್ವಾದವಾಗಿತ್ತು. ಇದು ನನ್ನ ಸಿಬ್ಬಂದಿಗಾಗಿ ಮಾಡಿದ ಪ್ರಾರ್ಥನೆಗೆ ಉತ್ತರವಾಗಿತ್ತು. ಇದರಿಂದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಮತ್ತು ನನ್ನ ಸಿಬ್ಬಂದಿಯ ಬಗ್ಗೆ ಇರುವ ಕರುಣೆಯನ್ನು ನೋಡಿ ನನ್ನ ಕಣ್ಣುಗಳು ತುಂಬಿ ಬಂದವು. ನನ್ನ ಪ್ರಾರ್ಥನೆಗೆ ಅಷ್ಟು ಶೀಘ್ರವಾಗಿ ಪ್ರತಿಕ್ರಿಯಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಕೋಟಿ ಪಾದ ಪ್ರಣಾಮಗಳು.